ಪ್ರೇಮ ಪನಿ ಸಾ ನಿ ಪ ಮ ರೇ ಸ ರೇ ಮ ಪ ನಿ ಸಾ ಪ ನಿ ಪ ಮ ಪ ಮ ರೇ ಮ ರೇ ಸ ಸಾ ನಿ ಸ ರೇ ಮ ಪ. ಪ್ರೇಮ ಪನಿ ಸಾ ನಿ ಪ ನಿ ಪ ಪ್ರೇಮ ಪನಿ ಸಾ ನಿ ಪ ನಿ ಪ. ಆ ಆ ಪ್ರೇಮ ಪನಿ ಸಾ ನಿ ಪ ಮ ರೇ.
ನಲವತ್ತ ಆರು ವರ್ಷದಿಂದ ಈ ಆಟಿ ಅಮಾವಾಸ್ಯೆ ದಿವಸ ಈ ತೀರ್ಥ ಕೊಡುವಂಥ ಕಾರ್ಯಕ್ರಮ ನಾವು ಇಟ್ಟುಕೊಂಡಿದ್ದೇವೆ. ಪ್ರತಿ ವರ್ಷ ಈ ದಿವಸಗಳಲ್ಲಿ ಸಾವಿರಾರು ಜನ ಬಂದು ಈ ತೀರ್ಥ ಪ್ರಸಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡಕ್ಕೆ ಆರಾಧನಾ ಮಹೋತ್ಸವ ಮೂರು ದಿವಸ. ಮೂವತ್ತೊಂದನೇ ತಾರೀಕಿನ ದಿವಸ ಪ್ರತಿ ವರ್ಷ ನಡೆಯುವುದು ಸಾರ್ವಜನಿಕ ಸಾಮೂಹಿಕ ಶನಿ ಪೂಜೆ. ಮತ್ತು ಏಳನೇ ತಾರೀಕಿನ ಸೆಪ್ಟೆಂಬರ್ ಏಳಕ್ಕೆ ಗಣೇಶೋತ್ಸವ. ಈ ಕಾರ್ಯಕ್ರಮಗಳು ಮಠದಲ್ಲಿ ಪ್ರತಿ ವರ್ಷ ನಡೆಯುವಂತೆ ಈ ವರ್ಷ ಕೂಡ ವೈದಿಕ ಕಾರ್ಯಕ್ರಮದೊಂದಿಗೆ ನಡೀತಾ ಇದೆ. ಆಟಿ ಅಮಾವಾಸ್ಯೆ ದಿವಸ ಒಂದು ದಿವಸಕ್ಕೆ ಮೊದಲು ಈ ಪಾಲದ ಕೆತ್ತೆಯನ್ನು ತಗೊಂಡು ಬಂದು ಮರುದಿವಸ ಬೆಳಿಗ್ಗೆ ಒಂದು ಮೂರು ಗಂಟೆಯ ಬೆಳಿಗ್ಗೆ ಅದನ್ನೆಲ್ಲ ಕ್ಲೀನು ಮಾಡಿ ಅದನ್ನು ಗುದ್ದಿ ಅದರಿಂದ ರಸವನ್ನು ತೆಗೆದು ಅದಕ್ಕೆ ಅದನ್ನು ದೇವರ ಗುರುಗಳ ಎದುರಿಟ್ಟು ಅಭಿಷೇಕ ಅದು ನೈವೇದ್ಯ ಮಾಡಿ ಮತ್ತೆ ಬಂದಂಥ ಸಾರ್ವಜನಿಕರಿಗೆ ಈ ಪ್ರಸಾದವನ್ನು ಕೊಡ್ತಾ ಇದ್ದೀವಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಮಾವಾಸ್ಯೆ ಬಹಳ ದೀವಿಗೆ ಅಮಾವಾಸ್ಯೆ ಅಂತ ಇದಕ್ಕೆ ಹೆಸರು. ಪುರಾಣದಲ್ಲಿ ಅನೇಕ ಮಹತ್ವ ಇದಕ್ಕೆ ಕೊಟ್ಟಿದ್ದಾರೆ. ಇಂತಹ ನಾವು ನಾವು ಉಡುಪಿಯಲ್ಲಿರುವಾಗ ಉಡುಪಿಯಲ್ಲಿ ಶ್ರೀಕೃಷ್ಣ ದೇವರಿಗೆ ಕಷಾಯವನ್ನು ಸಮರ್ಪಣೆ ಮಾಡಿ ಭಕ್ತರಿಗೆ ಹಂಚ್ತಾ ಇದ್ದೆವು. ಹಾಗೆ ನಾನು ಕೂಡ ಇಲ್ಲಿ ಬಂದ ನಂತರ ಮೊದಲಾಗಿ ನಾನು ಬರುವ ಮೊದಲು ಈ ಕಷಾಯದ ವಿತರಣೆ ಮಾಡ್ತಾ ಇರಲಿಲ್ಲ. ಮತ್ತು ನಾನು ಇಲ್ಲಿ ಬಂದು ದೇವರಿಗೆ ಮಾಡಿ ಭಕ್ತರಿಗೆ ನಾನು ಹಂಚ್ತಾ ಇದ್ದೆ. ಇಷ್ಟರ ತನಕ ಅದನ್ನು ನಾನು ಮಾಡ್ತಾ ಬಂದಿದ್ದೇನೆ. ಹಾಗೂ ಈ ಇದರ ಮಹತ್ವ ಏನಂದರೆ ಸಪ್ತವರ್ಣ ಅಂತ ಇದಕ್ಕೆ ಹೆಸರು. ಇದರಲ್ಲಿ ಇವತ್ತಿನ ದಿವಸದಲ್ಲಿ ಎಲ್ಲ ಮದ್ದುಗಳ ಅಂಶ ಇರುವುದರಿಂದ ಇದು ಬಹಳ ವಿಶೇಷವಾಗಿರತಕ್ಕಂಥದ್ದು. ಈ ಮ ನಾವು ಕಷಾಯವನ್ನು ಕುಡಿದಲ್ಲಿ ಎಲ್ಲ ರೋಗಗಳು ಪರಿಹಾರ ಆಗ್ತದೆ ಎಂಬುದಾಗಿ ಪುರಾಣದಲ್ಲಿ ಹೇಳಿದ್ದಾರೆ. ಆದ್ದರಿಂದ ನಾವು ಈ ಶುಭ ದಿವಸದಲ್ಲಿ ದೇವರಿಗೆ ಈ ಕಷಾಯವನ್ನು ಅರ್ಪಣೆ ಮಾಡಿ ಮತ್ತು ನಾವು ಇದನ್ನು ಸ್ವೀಕಾರ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.